ಸರ್, ಮೀಟಿಂಗ್
ಮೀಟಿಂಗು ನಮ್ಮ ಮೂರ್ನಾಲ್ಕು ತಾಲೂಕಲ್ಲಿ ಮೈಕ್ರೋ ಫೈನಾನ್ಸ್ ಕಳೆದ ಒಂದು ತಿಂಗಳಿಂದ ಗೊಂದಲ ಸೃಷ್ಟಿಯಾಗಿದೆ. ಸುಮಾರು 15,000 ಜನಕ್ಕೆ ಲೋನ್ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಿಲ್ಲದೆ ಸಬ್ಸಿಡಿ ಬರ್ತದೆ ಅಂತೇಳಿ ಅವ್ರು ಕೊಟ್ಟಿದ್ದಾರೆ. ಆದರೆ ಸಬ್ಸಿಡಿ ಹಣ ಇಲ್ಲ, ಎಲ್ಲ ಲೋನ್ ಹಣ. ಅದಕ್ಕಲ್ಲಿ ಮಿಡಲ್ ಮ್ಯಾನ್ಗಳು ಕೂಡ ಒಂದು ನಾಲ್ಕೈದು ಜನ ವಿಶೇಷವಾಗಿ ಮಹಿಳೆಯರು ಇದನ್ನು ನೇತೃತ್ವ ವಹಿಸಿದ್ದಾರೆ. ಈಗಾಗಲೇ ಒಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ ನಾವು, ಇನ್ನು ಇಬ್ಬರು ತನಿಖೆ ಮಾಡಬೇಕಾಗಿದೆ. ಇವತ್ತು ಮಾಡ್ಲಿಕ್ಕೆ ಹೇಳಿದ್ವಿ. ಅದಕ್ಕೆ 3 ಪೊಲೀಸ್ ಅಧಿಕಾರಿಗಳನ್ನು ನೇಮಿಸುವಂತ ಪ್ರಯತ್ನ ಮಾಡಿದ್ವಿ. ಸೊ ಏನಾಗಿದೆ, ಯಾಕಾಗಿದೆ, ಲೀಗಲ್ ಆಗಿ ಆದರೂ ಮನಿ ಮೂರನೇ ವ್ಯಕ್ತಿಗೆ ಹೆಂಗೆ ಹೋಯ್ತು ಅನ್ನೋದು ಅಲ್ಲಿ ಪ್ರಶ್ನೆ ಬಂದಿದೆ. ಥರ್ಡ್ ಪಾರ್ಟಿಗೆ ಹೆಂಗೆ ಹೋಯ್ತು ದುಡ್ಡು?
ಕಾಣುವಂತಿಲ್ಲ.
ಅವ್ರ ಅಕೌಂಟಿಗೆ ಬಂದರೂ ಕೂಡ ದುಡ್ಡು ಅಲ್ಲಿ ಹೋಯ್ತದು. ಹೋಯ್ತು ಎನ್ಕ್ವೈರಿ ಮಾಡ್ಲಿಕ್ಕೆ ಹೇಳಿದ್ವಿ, ಒಂದು ವಾರಲ್ಲಿ ಎನ್ಕ್ವೈರಿ ಮಾಡಿ ಹೇಳ್ತಾರೆ. ಸೊ ಅಲ್ಲಿವರೆಗೆ ರಿಕವರಿಗೆ ಯಾರಿಗೂ ತೊಂದರೆ ಮಾಡಬೇಡ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಫೈನಾನ್ಸ್ದವ್ರಿಗೆ. ಸೊ ಯಾರು ಕೂಡ ಅವ್ರು ಯಾರೋ ಸೋಮೋಟೋ ತುಂಬುವಂಗಿದ್ರೆ ತುಂಬೋದು. ಸೊ ಯಾರಿಗೂ ಕೂಡ ಇದು ಎನ್ಕ್ವೈರಿ ಆಗುವವರೆಗೆ, ಒಂದು ಹಂತಕ್ಕೆ ಬರುವವರೆಗೆ ಯಾವುದೇ ರೀತಿಯಿಂದ ಅವ್ರಿಗೆ ಹರಾಸ್ಮೆಂಟ್ ಮಾಡುವಂತ DC ಅವರು ನಾವು ಸೂಚನೆ ಕೊಟ್ಟಿದ್ವಿ.
ಸರಿ,
ಸರ್, ಎಷ್ಟು ಅಮೌಂಟ್ ಅಂತ ಏನಾದ್ರು ಗೊತ್ತಿಲ್ಲ?
ಸುಮಾರು 100 ಕೋಟಿ ಅಂದಾಜು ಒಂದು 15,000 ಮಂದಿಗೆ ಕೊಟ್ಟಿದ್ದಾರೆ ಅವರು.
ಅಂದ್ರೆ ಒಂದೇ ಮೈಕ್ರೋ ಫೈನಾನ್ಸ್ ಸರ್, ಬೇರೆ ಬೇರೆ?
ಇಲ್ಲ, ಬೇಡ, ಸುಮಾರು ಒಂದು 40 ಮೈಕ್ರೋ ಫೈನಾನ್ಸ್ ಅವ್ರು ಕೂಡಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಖಂಡಿತ ಮೋಸ ಆಗಿದೆ ಅಂತ ನಿಜ, ಅದೇನು ಪ್ರಶ್ನೆ ಇಲ್ಲ.
ಸ್ಪೆಷಲ್ ಆಗಿ
ಹೆಂಗಾಯ್ತು, ಯಾರು ಮಾಡೋದು ಕಂಡುಹಿಡಿಬೇಕಾಯ್ತು.
ಇದರಿಂದ ಏನಾದರೂ ವ್ಯವಸ್ಥಿತವಾಗಿ ಏನಾದರೂ
ಇದಾರೆ, ಅದರ ಟೀಮ್ ಇದಾರಲ್ಲ, ಅದೇ ಒಂದು 3-4 ಜನ ಲೇಡೀಸ್ ಅದಾರೆ ಇದಕ್ಕೆ. ಭಾರಿ ಸೂಕ್ಷ್ಮವಾಗಿ ಆಪ್ರೇಟ್ ಮಾಡಿದ್ದಾರೆ. ಅವ್ರಿಗೆ ಸಬ್ಸಿಡಿ ಹಣ ಬರ್ತಂತ ಹೇಳಿ ಸಹಿ ಮಾಡಿಸ್ಕೊಂಡಾರ. ಸೊ ಅವ್ರು ಫ್ರೀ ಆಗಿ ಬರ್ತಂತ ಅವ್ರು ಸಹಿ ಮಾಡಿದಾರೆ. ಆದರೆ ಈಗ ಅದು ಸಬ್ಸಿಡಿ ಎಲ್ಲ ಈಗ ತುಂಬಬೇಕಂತಾಗಿ ಇದೆಲ್ಲ ಗೊಂದಲ ಸೃಷ್ಟಿಯಾಗಿದೆ. ಸೊ ನೋಡೋಣ, ಒಂದು ವಾರ ಕಾದ್ ನೋಡೋಣ.
ಸರ್, ಇದೇ ರೀತಿ ಸಾಕಷ್ಟು ಜಿಲ್ಲೆಗಳಲ್ಲಿ ಆಗ್ತಾ ಇದಾವೆ.
ಸರ್, ನೀವು
ಏನ್ ಹೇಳ್ತೀರಿ ಸರ್ ಜನರಿಗೂ ಕೂಡ? ಯಾಕಂದ್ರೆ ಒಂದು ಅವೇರ್ನೆಸ್
ಇಲ್ಲ, ಮುಂಚೆ ಎಲ್ಲೂ ಆಗಿಲ್ಲ, ಕೇಳಿದ ಅದೇ ಮುಂಚೆ ಫಸ್ಟ್ ಟೈಮ್ ಆಗಿದೆ ಅದು. ಅದು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಮ್ಮಲ್ಲೇ ಒಂದು 10 ಲಕ್ಷವರೆಗೆ ಕೊಟ್ಟಿದ್ದಾರೆ ಜನಕ್ಕೆ. ಅದು ಎಲ್ಲೂ ಕೂಡ ಈವರೆಗೆ ಆಗಿಲ್ಲ. ಫಸ್ಟ್ ಟೈಮ್ ಇದು ಒಂದು ತಂಡ ಹುಟ್ಟುಕೊಂಡು ಇದು ಮೋಸ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ನೋಡೋಣ,
ಸರ್, ಈಗ
ಲಾಸ್ಟ್ ಟೈಮ್ ಕಾರ್ಪೊರೇಷನ್ ಒಳಗೆ ಮೀಟಿಂಗ್ ಅಂತ ಹೇಳಿದ್ರಿ, 4 ಘಟಕನ ಮಾಡ್ಲಿಕ್ಕೆ ಇದು ತ್ಯಾಜ್ಯ ವಿಲೇವಾರಿ ಮಾಡ್ಲಿಕ್ಕೆ.
ಅದು ಹೇಳಿದೀವಿ, ಮಾಡಬೇಕಲ್ಲ ಹೇಗಾರೆ.
ಅದು ಈಗ ಸಮಸ್ಯೆ ಆಗಿದೆ ಸರ್. ಈಗ ಹಸಿ ಕಸ ಒಣ ಕಸ ಅಂತ ಬೇರೆ ಬೇರೆ ಮಾಡಕ್ ಹೋಗಿ ದಿನಪೂರ್ತಿ ಕಸ ಸಂಗ್ರಹಣೆ ಮಾಡೋದೇ ಆಗ್ಬಿಟ್ಟಿದೆ ಪೌರ ಕಾರ್ಮಿಕರು.
ಸಮಸ್ಯೆ ಆಗಿದೆ, ಮಾಡಬೇಕು. ಯಾಕಂದ್ರೆ ಇನ್ನೂ ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಿ ಯೂಸ್ ಮಾಡಬೇಕು. ನಾಲ್ಕು ಗಂಟೆ ಆಗಲೇಬೇಕು. ಒಂದೇ ಕಡೆ ಲೋಡ್ ಆಗ್ತಾ ಇದೆ. ನಾಲ್ಕು ದಿಕ್ಕಾರ ನಾಲ್ಕು ದಿಕ್ಕಿನ ಕಡೆ ಕಸ ಸಂಗ್ರಹ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೋಡೋಣ, ಪ್ರಯತ್ನ ಮಾಡೋಣ.
ಸರ್, ಈಗ ಬಿಜೆಪಿಯವರು ಇವತ್ತು ಪೋಸ್ಟರ್ ಅಂಟಿಸುವಂತದ್ದನ್ನು ಮಾಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಗೋಡೆ ಮೇಲೆ ಪೋಸ್ಟ್.
ಮಾಡೇ ಮಾಡ್ತಾರೆ. ಈಗ ಅದ್ರಲ್ಲಿ ಎಷ್ಟು ಸತ್ಯಾಂಶ ಇದೆ ತನಿಖೆ ಆಗ್ಬೇಕಲ್ಲ, ತನಿಖೆ ಆಗಬೇಕು. ತನಿಖೆ ಆದ್ಮೇಲೆ ನೋಡೋಣ ಅದ್ರ ಬಗ್ಗೆ.
ಈಶ್ವರಪ್ಪ ಪ್ರಕರಣದಲ್ಲಿ ರಾಜೀನಾಮೆಗೆ ಒತ್ತಾಯ ಮಾಡಿದ್ರು ಕಾಂಗ್ರೆಸ್, ಈಗ ಯಾಕೆ ರಾಜೀನಾಮೆ ಕೊಡ್ತಾರೆ ಖರ್ಗೆ ಅವರು ಅಂತ ಹೇಳಿ ಬಿಜೆಪಿ.
ಇದರಲ್ಲಿ ಅವ್ರ ಹೆಸರು ಇದೆ ಇಲ್ಲ, ಇಲ್ಲ ಎಲ್ಲಿ ಇಲ್ಲಲ್ಲ, ಇದೆ ಅವ್ರ ಹೆಸರು ಇದ್ದಂಗೆ ಕಾಣೋಲ್ಲ. ಅದರಲ್ಲಿ ಈಶ್ವರಪ್ಪನ ಹೆಸರು ಅವ್ನು ಬರ್ದಿದ್ದ ಸಂತೋಷ್ ಪಾಟೀಲ್ ಬರ್ದಿಟ್ಟಿದ್ದು, ಅದಕ್ಕೂ ವ್ಯತ್ಯಾಸ ಇದೆ. ತನಿಖೆ ಏನ್ ನಡೀತಾ ಇದೆ, ಹೆಂಗಾರು ಪೊಲೀಸ್ ರಿಜಿಸ್ಟರ್ ಆಗಿ ಕಂಪ್ಲೇಂಟ್ ಆಗಲಿ ನಂತರ ನೋಡೋಣ.